ಹೌದಾ?
ಮ್ಯಾಂಗೋ ಬೋರ್ಡ್ ಅಧ್ಯಕ್ಷನ ಕಾಯಿಲ್ಲ ಅಂದ್ರೆ ಹೆಂಗೆ?
ತುಂಬ ಚೆನ್ನಾಗೈತೆ.
ಆ? ಹೆಂಗಿದೆ ಗಿಡ ಅಲ್ಲ?
ಹಾ.
ಇಲ್ಲಿ ಬರೋಣ, ಚೆನ್ನಾಗಿದೆ ಗಿಡ, ಗಿಡ ಇದೆ.
ಏನೋ ಮಾಡೋಣ ಬರ್ರಿ.
ಬರಪ್ಪ ಇಲ್ಲಿ. ಕಂಪ್ಲೀಟ್ ಇದೆಯಲ್ಲ, ಮಚ್ಚೆ ಇದೆಯಲ್ಲ, ಇದು ಡ್ಯಾಮೇಜ್. ಏನು ಇದೆ, ಏನು ಸಿಗಲ್ಲ, ಕೊಳ್ತೋಗುತ್ತೆ.
ಅಲ್ಲಿ ಸೆಲೆಕ್ಟ್ ಮಾಡಿ ಪಕ್ಕಕ್ಕೆ ಹಾಕ್ತಾರೆ.
ಅಲ್ಲೇ ಕಿತ್ತು ಬಿಸಾಕ್ತು.
ಸರ್, ಏನಿದ್ರು 2-3 ದಿವಸ ಅಷ್ಟೇ ಸರ್, ಇದಕ್ಕೆಲ್ಲ ಟೈಮ್ ಅಷ್ಟೇ. ಅದ್ರ ಮೇಲೆ ನೀವು ಏನು ಸರ್ಕಾರ
ಎಲ್ಲ ಹಂಗೆ ಕೊಳ್ತೋಗ್ತದೆ.
ಊಜಿ ಊಜಿ ಊಜಿ.
ವಾಟರ್ ಕಂಟೆಂಟ್ ಜಾಸ್ತಿ ಆಗಿ, ಅಕಾಲಿಕ ಮಳೆ ಬಿದ್ದು ನೀರಿನ ಅಂಶ ಜಾಸ್ತಿ ಆಗಿ ಹಂಗೆ ಹೊಡೆದೋಗ್ತಾ ಇರೋದು.
ಒಂದು ಟನ್ಗೆ 20,000 ಖರ್ಚು ಬರುತ್ತೆ ಸರ್ ನಮಗೆ. ಏನು ಉಳಿತಾ ಇಲ್ಲ ನಮಗೆ.
ಹ್ಞೂ, ಸರಿ.
ಕಡೆ ನಿಂತೋಗಿದೆ. ಈ ವರ್ಷ ಏನಾಗಿದೆ ಅಂದ್ರೆ ಅಲ್ಲಿ ಫ್ಯಾಕ್ಟ್ರಿಗಳೆಲ್ಲ ತುಂಬೋಗಿದ್ದಾವೆ ಕಾಯಿಗಳು, ಅವ್ರದ್ದು ತುಂಬಾಗಿದೆ, ನಮ್ದು ಎಲ್ಲ ಜಾಮ್ ಆಗಿದೆ. ಇವಾಗ ಏನಾಗಿದೆ ಅಂದ್ರೆ 3 ರೂಪಾಯಿ ರೇಟು ಹೇಳ್ತಾ ಇದ್ದಾರೆ ಇಲ್ಲಿ, ಅದೇ ಕಾಯಿ ತಗೊಳ್ಳೋರಿಲ್ಲ.
ಹ್ಞೂ.
ಇವಾಗ ನಾವು ಕಾಯಿ ಕಿತ್ತಿದ್ರು 10,000 ಲಾಸ್ ಬರುತ್ತೆ ನಮಗೆ. ಒಂದು ಲೋಡ್ ಎತ್ಕೊಂಡು ಹೋದ್ರೆ 10,000 ಲಾಸ್ ಬರುತ್ತೆ.